ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ನಿಮ್ಮ ಮನೆಯ ದೇವರು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಂದಿರ, ದೇವರು ಮಂದಿರ ಶ್ರೇಷ್ಠನ, ಅಲ್ಲಿ ಅಕ್ಕಪಕ್ಕ ಸ್ಕೂಲ್ ಒಳ್ಳೇದ, ಕಾಲೇಜುಗಳು ಸ್ಕೂಲ್ ಮಕ್ಕಳಿಗೆ ಓದಿಸೋದು ಒಳ್ಳೇದ, ಮತ್ತು ದೇವರ ಇರ್ತಕ್ಕಂಥ ಮಂದಿರ, ಮಂದಿರ ಅಂದರೆ ದೇವರದ ಒಂದು ಗುಡಿ ಅಂತ ಹೇಳ್ತೀವಿ, ಮಂದಿರದ ಜಾಗ ಅಂತ ಹೇಳ್ತೀವಿ. ಅಲ್ಲಿ ಏಳಿಗೆ ಕೆಲವು ಜನಗಳು ಆಗೋದೇ ಇಲ್ಲ. vastu ಮನೆ ಚೆನ್ನಾಗಿರುತ್ತ, ಅಕ್ಕಪಕ್ಕ ಮನೆ ಚೆನ್ನಾಗಿರುತ್ತ, ಅಲ್ಲಿ ಗಿಡದ ಗಿಡ ಆದ್ರೆ ಬಂದಿರುತ್ತ, ಮರ ಮರ ಆದ್ರೆ ಬಂದಿರುತ್ತ, ಇಲ್ಲ ಆದ್ರೆ ಒಂದು ವಾಸ್ತುಂಶಕ ಅಲ್ಲಿ ಏನಾದ್ರೂ ಒಂದು ದೇವರು ಜಾಗ ಇರ್ತದ, ಆ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ಎಫೆಕ್ಟ್ ಆದ್ರೆ ಅದು ಏಳಿಗೆನೇ ಆಗೋದಿಲ್ಲ. ಮನೆನೂ ಏಳಿಗೆ ಆಗಲ್ಲ, ಮನುಷ್ಯನೂ ಏಳಿಗೆ ಆಗೋದಿಲ್ಲ, ಯಾರು ಮಾತು ಏನು ಒಬ್ಬರ ಮಾತು ಒಬ್ರು ಕೇಳಂಗಿಲ್ಲ. ಇಂಥ ಪ್ರಶ್ನೆಯನ್ನು ನೂರ ಎಂಟು ಜನಗಳಿಗೆ ಕಾಡ್ತಾ ಇರುತ್ತೆ. ಅದಕ್ಕೆ ಕಾರಣಗಳು ಏನು, ಅದಕ್ಕೆ ಏನೇನು ಪ್ರಾಬ್ಲಮ್ ಇದೆ, ಅದು ನಾವು ಫಸ್ಟ್ ತಿಳ್ಕೋಬೇಕು. ನಮ್ಗ ಗೊತ್ತಿರ್ತಕ್ಕಂಥವ್ರು ಒಂದು ಮನೆ ಇದೆ, ಐವತ್ತು ಲಕ್ಷ ಕೊಟ್ಟು ಮನೆ ಕಟ್ಟಿಸಿದ್ದಾನೆ, ಪಕ್ಕದಲ್ಲಿ ಒಂದು ದೇವರಿದೆ. ಯಾರು ಬಂದ್ರು ಆ ಮನೆಯಲ್ಲಿ ಫಸ್ಟ್ ಏ ದೇವ್ರ ಗುಡಿ ಇದೆ ಕಣೋ, ಒಳ್ಳೆ ಮನೆ ಕಟ್ಟು, ಒಳ್ಳೆ ಜಾಗ ಇದೆ ಇದು, ನಾಳೆ ಕೋಟಿಗೆ ಮಾರ್ಬೇಕಂತ ಹೇಳಿದ್ರು. ಅವತ್ತು ಐವತ್ತು ಲಕ್ಷ ಕೊಟ್ಟಿದ್ದ ಮನೆ ಇವತ್ತು ಇಪ್ಪತ್ತು ಲಕ್ಷ ಕೇಳ್ತಾ ಇಲ್ಲ. ಬೇಡಪ್ಪ, ದೇವರಿದ್ದಾನೆ ಪಕ್ಕದಲ್ಲಿ, ಆ ಜಾಗದಲ್ಲಿ ನಾವು ಶ್ರೇಷ್ಠವಾಗಿ ಯಾವುದು ಪೂಜೆ ಮಾಡೋಕ್ಕಾಗಲ್ಲ, ಪುನಸ್ಕಾರ ಮಾಡೋಕ್ಕಾಗಲ್ಲ. ಮನುಷ್ಯನಿಗೆ ಮನುಷ್ಯ ಕಣ್ಣು ಬಿದ್ರೇನೆ ಕೆಟ್ಟದಂತೇಳಿ, ದೇವ್ರ ಕಣ್ಣು ಬಿದ್ದರೆ ಇನ್ನೂ ಒಳ್ಳೇದು. ಆದ್ರೆ ದೇವ್ರಿಗೆ ಕಣ್ಣು ಬೀಳೋದಕ್ಕಿಂತ ಮುಂಚಿತವಾಗಿ ಅದಕ್ಕೆ ದಾನ, ಧ್ಯಾನ, ಮಂತ್ರ, ತಂತ್ರ, ಪೂಜಾ ಈ ತರದಲ್ಲಿ ಅಭಿಪ್ರಾಯ ಇರುತ್ತೆ ಕೆಲವು ದೇವಾಲಯಗಳಲ್ಲಿ. ಕೆಲವು ಜನ ಏ ಬಿಡೋ ಏನಾಗುತ್ತ, ದೇವ್ರಿಟ್ಟಂಗಾಗ್ಲಿ ನೋಡ್ತೀವಿ, ದೇವ್ರಿಟ್ಟಂಗಾಗ್ಲಿ ತಿಳ್ಕೊಂತೀವಿ ಅಂತ ಹೇಳ್ತಾರೆ. ಸತ್ತಾಗ ದೇವ್ರಿಲ್ಲ ಅಂತ, ಕೆಟ್ಟಾಗ ನೆಂಟ್ರಿ ಇಲ್ಲ ಅಂತ ಗಾದೆ. ಸತ್ತಾಗ ದೇವ್ರಿಲ್ಲ, ಕೆಟ್ಟಾಗ ನೆಂಟ್ರಿ ಇಲ್ಲ. ಒಳ್ಳೆ ಅಭಿಪ್ರಾಯ ತಿಳಿಸಿದ್ರೆ ನಾವು ಏನ್ ಬೇಕಾದ್ರೆ ಆಗ್ಬೋದು. ಒಳ್ಳೆ ಅಭಿಪ್ರಾಯ ಇಲ್ಲಂದ್ರೆ ನಮ್ಗೆ ಯಾವುದು ಕೈಗೂಡಲ್ಲ. ಏನಾದ್ರೂ ಒಂದು ಅಡ್ಡಗೋಡೆಯಲ್ಲಿ ದೀಪ ಇಟ್ಟಂಗ ಏನಾದ್ರೂ ಒಂದು ಪ್ರಾಬ್ಲಮ್ ಕಾಡ್ತಾನೆ ಇರುತ್ತೆ. ಸಂತೋಷ ಇಲ್ಲ, ನೆಂಬಿದಿಲ್ಲ, ಕಿರಿಕಿರಿ, ಕಣ್ಣೀರಲ್ಲಿ ಕೈ ಚೆಲ್ಲೋ ತರ, ತುಂಬಾ ಅಡೆತಡೆಗಳು, ನಷ್ಟಕ್ಕ ದಾರಿ ಅಂತ ಪ್ರಶ್ನೆ ಕಾಡ್ತಾ ಇರುತ್ತೆ. ದಯವಿಟ್ಟು ಯಾರಾದ್ರೆ ಒಂದು ಗುರುಗಳು ಇದ್ದಂಥ ಜಾಗ ಅಂದ್ರೆ ಸ್ಕೂಲ್ ಇರ್ತಕ್ಕಂಥ ಜಾಗದಲ್ಲಿ ಮನೆ ತಗೋಬೋದು, ಕಾಲೇಜ್ ಇರ್ತಕ್ಕಂಥ ಜಾಗದಲ್ಲಿ ಒಂದು ಮನೆ ವಾಸು ಇರಬಹುದು. ಯಾಕಂದ್ರೆ ಅಲ್ಲಿ ಗುರುಗಳದು ಪಾಠ ಇರುತ್ತೆ, ಗುರುಗಳದು ಮಾರ್ಗದರ್ಶನ ಇರುತ್ತೆ.
ಗುರುಗಳದು ಒಂದು ಧ್ಯಾನ ಇರುತ್ತೆ, ಗುರುಗಳದು ಒಂದು ಅಭಿಪ್ರಾಯ ಇರುತ್ತೆ, ಒಂದು ಗುರುಗಳದು ಒಂದು ಛಲ ಇರ್ತದೆ. ಎಷ್ಟು ಕೋಟಿಗೆ ಬದುಕಿದ್ರೆ ಚೆನ್ನಾಗಿ ಓದಿಸಿಬಿಟ್ನಂದ್ರ ಅವರು ಸಾಯವರೆಗೆ ಗುರುಗಳಿಗೆ ಜ್ಞಾಪಕ ಇಟ್ಕೊಂತಾರ. ನಮ್ಮ ಗುರುಗಳು ಓದ್ಕೊಂಡಿದ್ದಾರಪ್ಪ, ಇವತ್ತು ವಿದೇಶದಲ್ಲಿದ್ದಾರೆ, ಮಲೇಷ್ಯಾ, ಸಿಂಗಪೂರ್, ಅಮೇರಿಕಾ, ಲಂಡನ್. ನಾವು ಒಳ್ಳೆ ಗುರುಗಳ ಪಾಠ ಮಾಡಿದ ಗುರುಗಳೇ ಇವತ್ತು ತನ್ನ ತಿಂತೀವಂದ್ರೆ ಅವರು ಗುರುಗಳು ಕೊಟ್ಟಿದ್ದ ಒಂದು ಮಾರ್ಗದರ್ಶನ ನಮಗ, ಅವ್ರು ನಮ್ಗೆ ಗುರುಗಳು ತಿಳಿಸಿದಂತ ಒಂದು ಪಾಠ, ನಮಗ ಗುರುಗಳು ತಿಳಿಸ್ತಕ್ಕಂಥ ಒಂದು ರೂಟು, ಅಂತ ಜನ ಸಾಕೋ ಜನಗಳು ಬರ್ತಾ ಇರ್ತದ. ನೀವು ಮನೆ ತಗೋಬೇಕಾದ್ರೆ, ಸ್ಥಳ ತಗೋಬೇಕಾದ್ರೆ ಅಕ್ಕಪಕ್ಕದಲ್ಲಿ ಎಷ್ಟು ಕಿಲೋಮೀಟರಿಂದ ಮನೆ ಇದೆ, ಜಾಗ ಇದೆ, ಎಷ್ಟು ಅಡಿಯಿಂದ ದೂರ ಇರಬೇಕು, ಮನೆ ತಗೋಬೇಕಂದ್ರೆ ಎಷ್ಟು ದೂರ ಇರಬೇಕು, ಮತ್ತು ಅಲ್ಲಿ ಆ ಜಾಗದಲ್ಲಿ ಒಂದು ಗಿಡದ ನೆರಳು ಸತೆ ಬೀಳಬಾರ್ದು ಮನೆ ಮೇಲೆ, ಮನೆ ಜಾಗದ ಮೇಲೆ. ಗಿಡದ ನೆರಳಂದ್ರೆ ಗೊತ್ತಿರುತ್ತೆ, ಈ ಕೆಲವು ಬೇವಿನ ಗಿಡ ಇರುತ್ತೆ, ಬಸರೆ ಗಿಡ ಇರುತ್ತೆ, ಹರಳಿ ಕಟ್ಟೆ ಅಂತಾರ, ಹರಳಿ ಗಿಡ ಅಂತ ಇರುತ್ತೆ. ಇಂಥ ಗಿಡದ ಮರಳದ ಅದರದ ನೆರಳು ಮನೆ ಮೇಲೆ ಬಿದ್ದರೆ ಮನೆ ಸತೆ ಉದ್ಧಾರ ಆಗಲ್ಲ, ಕುಟುಂಬದಲ್ಲಿ ಸತೆ ನೆಮ್ಮದಿರಲ್ಲ, ಏನಾದ್ರೂ ಒಂದು ನರಳಾಟ ಆಗ್ತಾ ಇರತ್ತೆ, ಏನಾದ್ರೂ ಒಂದು ತೊಂದರೆ ಆಗ್ತಾ ಇರತ್ತೆ. ಆ ತೊಂದರೆಗಳನ್ನು ತಿಳ್ಕೊಬೇಡ್ದ ತಿಳ್ಕೊಬೇಕಂದ್ರೆ ಫಸ್ಟ್ ನಾವು ಏನೇನು ಮಾಡಬೇಕು, ನಮ್ಮ ಜಾತಕದಲ್ಲಿ ಏನು ದೋಷ, ನಮ್ಮ ರಾಶಿ ನಕ್ಷತ್ರದಲ್ಲಿ ಏನು ದೋಷ, ನಮ್ಮ ಗ್ರಹಗತಿಗಳಲ್ಲಿ ಏನು ದೋಷ, ಅದಕ್ಕೆ ನೂರಕ್ಕೂ ನೂರು ನಾವು ತಿಳ್ಕೋಬೇಕು. ತಿಳ್ಕೊಂಡಿದ್ದು ನಾವು ನಿಜವಾಗಿದ್ದರೆ ನಮ್ಮ ಜೀವನದಲ್ಲಿ, ನಮ್ಮ ಜೀವನದ ಆಚಾರ ವಿಚಾರದಲ್ಲಿ ನೂರಕ್ಕೂ ನೂರು ನಮಗೆ ಸಕ್ಸಸ್ ಆಗುತ್ತೆ. ನಾವು ತಿಳ್ಕೊಲಾರ್ದ ಅದ್ ಹೇಳ್ತಾರೆ ನೋಡಿ, ಬಾಳೆಹಣ್ಣು ಚಿಪ್ಪೆವನ್ನು ಬಿಚ್ಚಿ ಟಕ್ಕಂತ ಬಾಯಲ್ಲಿ ಹಾಕೋತರ ಯಾವುದು ಆಸ್ತಿ ಅಲ್ಲ, ಯಾವುದು ಮನೆ ಅಲ್ಲ. ನಾವು ಅದೆಲ್ಲ ಕರೆಕ್ಟ್ವಾಗಿ ಒಂದು ಜಾತಕ, ಒಂದು ಕುಂಡಲಿ, ಒಂದು ನಾಮನಕ್ಷತ್ರ ತಿಳ್ಕೊಂಡು ಅಕ್ಕಪಕ್ಕ ದೇವಾಲಯ ಐತೋ, ದೇವರ ಮಂದಿರ ಐತೋ, ಅಲ್ಲಿ ಧ್ಯಾನ ಗುರುಗಳಿದಾರೋ, ಅಲ್ಲಿ ಪಾಠ ಮಾಡ್ತಾರೋ, ಅದನ್ನ ನಾವು ಕರೆಕ್ಟ್ ತಿಳ್ಕೊಂಡು ಎಷ್ಟೋ ಜನಗಳು ಮನೆ ಇವತ್ತು ಅಕ್ಕಪಕ್ಕದಲ್ಲಿ ದೇವರ ಜಾಗದಲ್ಲಿ ಇದ್ದಿದ್ದು ಮನೆ ಬೀಳು ಬಿದ್ದಿದೆ, ಅಲ್ಲಿ ಎಷ್ಟೋ ಸಾವು ನೋವುಗಳಾಗಿದೆ, ಎಷ್ಟೋ ಜನಗಳಿಗೆ ನರಳಾಟ ಆಗಿದೆ, ಎಷ್ಟೋ ಜನಗಳಿಗೆ ತೊಂದರೆ ಆಗಿದೆ. ಅದು ಬಿಸಿ ತುಪ್ಪ ನುಂಗಂಗಿಲ್ಲ ಉಗುಳಂಗಿಲ್ಲ ಅಂತಾರೆ ನೋಡಿ ಗಾದೆ, ಆ ಥರದಲ್ಲಿ ಪ್ರಾಬ್ಲಮ್ ಇದೆ. ಈ ಕಾರ್ಯಕ್ರಮದನ್ನು ಎಲ್ಲರಿಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೆ ಹೇಳಿ, ನಿಮ್ಮ ಮನೆ ದೇವರ ಕೋಣೆಯಲ್ಲಿ ತೊಂದರೆ ಇದೆ, ಮನೆಯಲ್ಲಿ ಏನಾದರೂ ಅಡೆತಡೆ ಇದೆ, ಏನಾದರೂ ಪ್ರಾಬ್ಲಮ್ ಇದೆ, ಒಂದಕ್ಕೊಂದು ಒಂದಕ್ಕೊಂದು ಏನೋ ಗಂಡಂತರ ನಡೀತಾ ಇದೆ, ನಮ್ಮ ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ ಅಂದ್ರೆ ಸತೆ ಇದಕ್ಕೆ ಪರಿಹಾರ ನೂರಕ್ಕೂರು ನಮ್ಮ ಕಡೆ ಇದೆ. ಪರಿಹಾರ ತಗೊಳ್ಳಕ್ಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಅಭಿಪ್ರಾಯ. ನಮಸ್ಕಾರ ವೀಕ್ಷಕರೇ. Brahmajnana ಶಂಕರ್ ಪ್ರಸಾದ ಗುರೂಜಿ ಮಾತಾಡ್ತಾ ಇದ್ದ. ನಮಸ್ಕಾರ ವೀಕ್ಷಕರಿಗೆ.